ಈಗ ಅವ್ರು ಮಾಡಿರೋ ಒಂದು ಏನು ಅಪರಾಧ ಇದೆ, ಹಿರಿಯರು ಕಿರಿಯರು ಅಂತಾನೆ ಹೆಣ್ಣು ಮಕ್ಕಳ ಆ ವಯಸ್ಸನ್ನ ನೋಡ್ದೇನೆ ಈ ರೇಪ್ ಕೇಸಲ್ಲಿ ಇವರೇನು ಅರೆಸ್ಟ್ ಆದ್ರು. ಆ ಸಂದರ್ಭದಲ್ಲಿ ಎಲ್ಲ ಅನ್ಕೊಂಡಿದ್ರು ಏನೋ ಒಂದು ಇವ್ರೇನು ತಪ್ಪೇ ಮಾಡಿಲ್ಲ, ರಿಲೀಸ್ ಆಯ್ತಾರೆ, ಈ ಕಾಂಗ್ರೆಸ್ ಸರ್ಕಾರ ದ್ವೇಷಕ್ಕೋಸ್ಕರ ಇವ್ರನ್ನ ಇದ್ ಮಾಡಿದೆ ಅಂತ ಹೇಳಿ ಇದ್ ಮಾಡ್ತಾ ಇದ್ರು. ಇವತ್ತು ಕರ್ನಾಟಕ ಜನಪ್ರತಿಗಳ ನ್ಯಾಯಾಲಯ ಏನ್ ಮಾಡಿದೆ ಅಂತಂದ್ರೆ ಇವ್ರಿಗೆ ಅಜೀವ ಸಹಜ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಿದೆ ಇವತ್ತು ಮಾಜಿ MP ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರಿಗೆ. ನಂದು ಒಂದೇ ಒಂದು ಪ್ರಶ್ನೆ, ಕುಮಾರಸ್ವಾಮಿ ಅವರು ಇವತ್ತು ಮೋದಿ ಸರ್ಕಾರದಲ್ಲಿ ಇವತ್ತು ಒಂದು ಮಿನಿಸ್ಟರ್ ಆಗಿದ್ದಾರೆ. ಎಲ್ಲರನ್ನೂ ಕೂಡ ಅವರು ಫಸ್ಟ್ ಹೇಳ್ತಾ ಇದ್ದೇನು ಅಂತಂದ್ರೆ, ಜೋಬಳಗೆ ನನ್ನ ಪೆನ್ಡ್ರೈವ್ ಇದೆ, ನಿಮ್ಮ ಪೆನ್ಡ್ರೈವ್ ಬಿಡ್ತೀನಿ, ಈಗ ಮಾಡ್ತೀನಿ, ಹಂಗ್ ಮಾಡ್ತೀನಿ, ನೀವೇ ರಾಜೀನಾಮೆ ಕೊಡ್ತೀನಿ ಅಂತ ಕೇಳ್ತಾ ಇದ್ರು. ಮೊದಲು ಫಸ್ಟ್ ಸ್ವಾಮಿ, ನಿಮ್ಗೆ ಏನು ನೈತಿಕತೆನೇ ಇಲ್ಲ, ಮೊದಲು ಫಸ್ಟ್ ನೀವು ರಾಜೀನಾಮೆ ಕೊಡ್ಬಿಡಿ ಫಸ್ಟ್. ಹಾಗೇನೆ ನಿಮ್ಮಲ್ಲಿ ಯಾರು ರಾಜ್ಯಸಭೆ ಮೆಂಬರ್ ಇದ್ದಾರೆ ದೇವೇಗೌಡರು, ಅವರು ರಾಜೀನಾಮೆ ಕೊಡ್ಲಿ. ಸೂರಜ್ ರೇವಣ್ಣ ಅವರು ವಿಧಾನ ಪರಿಷತ್ ಸದಸ್ಯರು, ಅವರು ರಾಜೀನಾಮೆ ಕೊಡ್ಲಿ. ನಿಮ್ಮ ತಂದೆಯವರಾದಂಥ ಪ್ರಜ್ವಲ್ ರೇವಣ್ಣ ತಂದೆ ಅಂತ ರೇವಣ್ಣ ಅವರು ಕೂಡ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ಶಾಸಕರಾಗಿದ್ದಾರೆ, ಅವರು ರಾಜೀನಾಮೆ ಕೊಡ್ಲಿ ಫಸ್ಟು. ಇಂಥ ಕೃತ್ಯವನ್ನ ಜೀವನದಲ್ಲಿ ಇಡೀ ದೇಶದಲ್ಲಿ ಯಾರೂ ಕೂಡ ಮಾಡಬಾರ್ದು. ಈ ಕೃತ್ಯವನ್ನ ಯಾರು ಕೂಡ ಇದನ್ನ ಸಹಿಸಕ್ಕಾಗಲ್ಲ, ಏನೂ ಆಗಲ್ಲ. ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ವಲ್ಲ ಸರ್ ನಿಮ್ಮ ಕೈಲಿ? ಯಾಕೆ ಕೊಡಬಾರ್ದು ನೀವು? ಯಾಕೆ ಕೊಡಬಾರ್ದು? ಮಾತಾಡಿ ಜನಗಳ ಮುಂದೆ. ನಿಮ್ಮ ತಪ್ಪಿಲ್ಲ ಅಲ್ವಾ? ಮಾತಾಡಿ. ಯಾಕೆ ಮಾತಾಡ್ತಾ ಇಲ್ಲ ನೀವು? ಬೇರೆಯವ್ರ ವಿಚಾರ ಆದ್ರೆ ಮಾತಾಡ್ತೀರಿ, ನಿಮ್ಮನೆ ವಿಚಾರ ಯಾಕೆ ಮಾತಾಡಬಾರ್ದು? ಕೇಂದ್ರ ಸರ್ಕಾರದ ಸಚಿವರಾದಂತಹ HD Kumaraswamy ಅವ್ರನ್ನ ರಾಜೀನಾಮೆಗೆ ಒತ್ತಾಯಿಸಿ ನಾನು ನಿಮ್ಮ ಮಾತನ್ನ ಮುಗಿಸ್ತಾ ಇದ್ದೀನಿ.